ಗುಡ್ ಮಾರ್ನಿಂಗ್ ಎಲ್ರಿಗೂ.
ಬಾ ಅಜಿತ್. ಪಲ್ಲವಿ, ಅಜಿತ್ಗೂ ತಟ್ಟೆ ಇಡು, ದೋಸೆ ಬಡ್ಸು.
ಓ, ಇವತ್ತು ದೋಸೆನಾ?
ಹೌದು ಅಣ್ಣ.
ಹಲೋ ಸದನ. ಓಕೆ. ಭಾಗ್ಯ ಅವ್ರ ಕೇಸ? ಅವ್ರದ್ದು ನೆಕ್ಸ್ಟ್ ಹಿಯರಿಂಗ್ ಯಾವಾಗ ಬರುತ್ತೆ ಅಂತ ಲಾಯರ್ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಫೋನ್ ಮಾಡಿದ್ಮೇಲೆ ನಾನು ನಿಮಗೆ ಕಾಲ್ ಮಾಡಿ ಹೇಳ್ತೀನಿ ಬಿಡಿ. ಓಕೆ.
ತಾಯಿ ಜೈಲಲ್ಲಿರುವಾಗ ಒಂದು ಹೆಣ್ಣಿಗೆ ಮದುವೆ ಮಾಡ್ಕೊಂಡು ಬರೋದು ಎಷ್ಟು ಕಷ್ಟ ಅಲ್ವಾ ಅಜಿತ್? ಅಂದಹಾಗೆ ಭೂಮಿಯವ್ರ ತಾಯಿ ಕೇಸಿನ ವಿಷಯ ಏನಾಯ್ತು? ಸದ್ಯದಲ್ಲೇ ಬಿಡುಗಡೆ ಆಗೋ ಚಾನ್ಸಸ್ ಏನಾದ್ರೂ ಇದೆಯಾ?
ಇಲ್ಲ ಅತ್ತೆ, ಅದಕ್ಕೆ ಇನ್ನೂ ಟೈಮ್ ಹಿಡಿಯತ್ತೆ. ನಾನು ಭೂಮಿ ಅವ್ರ ತಂದೆ ಊರಿಗೆ ಹೋಗಿ ವಿಚಾರಿಸ್ತಾ ಇದ್ದೀನಿ. ಆದರೆ ಇನ್ನೂ ಸ್ವಲ್ಪ ಜನನ ವಿಚಾರಿಸೋದಿದೆ.
ಅವ್ರು ಯಾರು ಅಂತ ಮೊದಲು ನಾನು ಪತ್ತೆ ಮಾಡಿ ಅವರು ನಿನ್ ಕೈಗೆ ಸಿಗದೇ ಇರೋ ಹಾಗೆ ನಾನು ಮಾಡಬೇಕು. ಈ ಕೇಸಲ್ಲಿ ಎಲ್ಲ ಸಾಕ್ಷಿಗಳು ಉಲ್ಟಾ ಹೊಡೆಯೋ ಹಾಗೆ ಮಾಡ್ತೀನಿ.
ಪಲ್ಲವಿ ಅಕ್ಕ, ಏನಿದು ಬೆಣ್ಣೆ ದೋಸೆನಾ?
ಹ್ಞೂ ಅಣ್ಣ.
ಅಕ್ಕ, ನಾನು ಬೆಣ್ಣೆ ತುಪ್ಪ ಹಾಕಿದ್ದೆಲ್ಲ ಊಟ ಮಾಡಲ್ಲ ಅಂತ ಗೊತ್ತಲ್ವಾ ನಿಮಗೆ?
ಗೊತ್ತು ಅಣ್ಣ, ಇದು ನಾನು ಮಾಡಿದ್ದಲ್ಲ, ಮಾಡಿರೋರು ಇದನ್ನ ಬಡಿಸ್ಲೇಬೇಕು ಅಂತ ಹೇಳಿದ್ರು.
ಯಾರು ಯಾರು ಹೇಳಿದ ಹಾಗಂತ?
ನಿಮ್ಮ ಹೆಂಡತಿ ಭೂಮಿ.
ಈಗ ಭೂಮಿಗೆ ಚೆನ್ನಾಗಿ ಮಂಗಳಾರತಿ ಆಗತ್ತೆ ನೋಡು.
ಬೇಡ ಅಂದ್ರೆ ಹೇಳಿ ಅಣ್ಣ, ತೆಗಿತೀನಿ. ಉಪ್ಪಿಟ್ಟಿದ್ಯಲ್ಲ, ಅದನ್ನೇ ಬಡಿಸ್ತೀನಿ.
ಏ ಬೇಡ ಬೇಡ ಬೇಡ, ನಾನು ಭೂಮಿ ಡಾರ್ಲಿಂಗ್ ಮಾಡಿರೋದಲ್ವಾ? ಅಲ್ಲ ಪಲ್ಲವಿ ಅಕ್ಕ, ನೀವು ಇದನ್ನ ಮೊದಲೇ ಇರಬೇಕಲ್ವಾ? ಪಾರ್ಟ್ನರ್ ಮಾಡಿರೋದು ಅಂದಮೇಲೆ ಫುಲ್ ಬ್ಯಾಟಿಂಗ್ ಮಾಡ್ತಾ ಇರೋದೆ. ಹೇ, ಏನಿದು ಒಂದೇ ಒಂದು ದೋಸೆ ಹಾಕಿದ್ದೀರಾ? ಇನ್ನೊಂದು ದೋಸೆ ಹಾಕಿ. ಹಾಕಿ ಹಾಕಿ.